ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮದುವೆ ಮನೆಗಳಲ್ಲಿ ಮಾಡುವ ರುಚಿಯಾದ ಮಸಾಲ ಮಜ್ಜಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ಎರಡು ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ನಾನು ಮಜ್ಜಿಗೆಯನ್ನು ಜಾಸ್ತಿ ಖಾರ ಮಾಡೋದಿಲ್ಲ, ಅದಕ್ಕಾಗಿ ಎರಡು ಮೆಣಸು ಹಾಕಿದ್ದು ನೋಡಿ. ಹಾಗೆ ಒಂದು ಇಂಚು ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ದಂಟು ಸಹಿತ ಹಾಕಿದ್ದೇನೆ ನೋಡಿ. ಮತ್ತು ಒಂದು ಚಮಚ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಿಕೊಳ್ಬೇಕು. ನಯವಾಗಿ ರುಬ್ಬಿಕೊಂಡ್ರೆ ಆಗ್ತದೆ ನೋಡಿ. ಈಗ ಒಂದು ಪಾತ್ರೆಗೆ ಒಂದು ಲೀಟರ್ ಆಗುವಷ್ಟು ಮಜ್ಜಿಗೆಯನ್ನು ಹಾಕ್ಕೊಂಡಿದ್ದೇನೆ. ಮಜ್ಜಿಗೆ ಆದಷ್ಟು ಹುಳಿ ಇದ್ದರೆ ಒಳ್ಳೆಯದಾಗ್ತದೆ ನೋಡಿ. ಹುಳಿ ಮಜ್ಜಿಗೆ ತಗೊಂಡ್ರೆ ತೆಳ್ಳಗೆ ಮಾಡಲಿಕ್ಕೂ ಆಗ್ತದೆ. ಹಾಗೆ ಸಿಹಿ ಮಜ್ಜಿಗೆ ತಗೊಂಡಿದ್ರೆ ಜಾಸ್ತಿ ತೆಳ್ಳಗೆ ಮಾಡಲಿಕ್ಕೆ ಆಗುವುದಿಲ್ಲ. ಜಾಸ್ತಿ ತೆಳ್ಳಗೆ ಮಾಡಿದಷ್ಟು ಆ ಮಜ್ಜಿಗೆಗೆ ರುಚಿ ಕೂಡ ಇರುವುದಿಲ್ಲ ನೋಡಿ. ಮಸಾಲೆ ಮಜ್ಜಿಗೆ ಮಾಡಲಿಕ್ಕೆ ಆದಷ್ಟು ಹುಳಿ ಮಜ್ಜಿಗೆಯನ್ನು ತಗೊಳ್ಬೇಕು. ಮಜ್ಜಿಗೆಯನ್ನು ಜಾಸ್ತಿ ತೆಳ್ಳಗೆ ಇಷ್ಟಪಡುವವರಾದರೆ ಒಂದು ಲೀಟರ್ ಮಜ್ಜಿಗೆಗೆ ಒಂದು ಲೀಟರ್ ನೀರು ಹಾಕಬೇಕು. ನಾನಿಲ್ಲಿ ಮಜ್ಜಿಗೆಯನ್ನು ಮೊದಲೇ ಸ್ವಲ್ಪ ತೆಳ್ಳಗೆ ಮಾಡಿಯೇ ತಗೊಂಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹಾಗೆ ರುಬ್ಬಿದಂತಹ ಶುಂಠಿ ಮೆಣಸಿನ ಪೇಸ್ಟನ್ನು ಹಾಕಿ ಸ್ವಲ್ಪ ಗಾಳಿಸಿಕೊಂಡು ಸೇರಿಸಿಕೊಳ್ತಾ ಇದ್ದೇನೆ ನೋಡಿ. ನೀವು ನಯವಾಗಿ ರುಬ್ಬಿಕೊಂಡಿದ್ರೆ ಹಾಗೆ ನೀವು ಸೇರಿಸಿಕೊಳ್ಬೋದು. ಇದು ಮಜ್ಜಿಗೆ ಕುಡಿಯುವಾಗ ನೋಡಿ, ಆ ಕೊತ್ತಂಬರಿ ಸೊಪ್ಪಿನ ದಂಟುಗಳೆಲ್ಲ ಸಣ್ಣ ಸಣ್ಣ ಚೂರುಗಳು ಉಳಿದಿದ್ರೆ ಗಂಟಲಿಗೆ ಸಿಗ್ಬೋದು ನೋಡಿ. ಅದಕ್ಕಾಗಿ ನಾನು ಸ್ವಲ್ಪ ಗಾಳಿಸಿಕೊಳ್ತಾ ಇದ್ದೇನೆ. ಗಾಳಿಸಿಕೊಳ್ಳದೆ ಬೇಕಿದ್ರೂ ನೀವು ಸೇರಿಸಿಕೊಳ್ಬೋದು. ಈ ಥರದ ಮಸಾಲ ಮಜ್ಜಿಗೆ ನೋಡಿ ಜೀರ್ಣಕ್ರಿಯೆಗೂ ಒಳ್ಳೆಯದು. ಇದನ್ನು ಸ್ವಲ್ಪ ಹೊತ್ತು ನೀವು ಫ್ರಿಜ್ಜಲ್ಲಿ ಇಟ್ಟು ಕೂಡ ಕುಡಿಬಹುದು ನೋಡಿ. ಈಗ ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಈಗ ಒಗ್ಗರಣೆಗೆ ಎರಡು ಚಮಚ ತೆಂಗಿನ ಎಣ್ಣೆಯಲ್ಲಿ ಒಂದು ಚಮಚ ಸಾಸಿವೆ, ಒಂದು ಚಮಚ ಹಿಂಗು ಪೌಡರ್, ಹಾಗೆ ಒಂದು ಕಡ್ಡಿ ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡ್ತಾ ಇದ್ದೇನೆ ನೋಡಿ. ಒಗ್ಗರಣೆ ಮಾಡದೆ ಹಾಗೆ ಕೂಡ ಮಜ್ಜಿಗೆಯನ್ನು ಕುಡಿಬೋದು, ತುಂಬಾನೇ ಚೆನ್ನಾಗಿ ಆಗ್ತದೆ ನೋಡಿ. ಈಗ ರುಚಿಯಾದ ಮಸಾಲೆ ಮಜ್ಜಿಗೆ ರೆಡಿಯಾಗಿದೆ ನೋಡಿ. ನೀವು ಒಂದು ಸಾರಿ ಈ ಥರದ ಮಸಾಲೆ ಮಜ್ಜಿಗೆ ಮಾಡಿ ಕುಡಿಯಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.